ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ್ ನಾಯ್ಕ್. ಇವತ್ತೊಂದು ಹೊಸ ಜಾಗದೊಂದಿಗೆ ಬಂದಿದ್ದೇನೆ. ಹೊನ್ನಾವರದ ಹೃದಯ ಭಾಗದಲ್ಲಿರುವಂಥ ಪ್ರಭಾತ್ ನಗರ. ಪ್ರಭಾತ್ ನಗರದಲ್ಲಿ 10 ಗುಂಟೆ NA ಮತ್ತು E ಸೊತ್ತಾಗಿರುವಂಥ ಜಾಗ, ನಿಯರೆಸ್ಟ್ ಚರ್ಚ್ ಕೂಡ ಇರುವಂಥದ್ದು, ಹಾಗೆ ನಿಯರೆಸ್ಟ್ ಸಿಟಿಗೆ ಹತ್ತಿರ ಆಗಿರುವಂಥ ಜಾಗ, 10 ಗುಂಟೆ ಜಾಗ NA ಆಗಿರುವಂಥ ಜಾಗ ಇಲ್ಲಿದೆ, ಲಭ್ಯವಿದೆ ನೋಡಿ. ಇದರ ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಈ ಪ್ರಾಪರ್ಟಿ ಸಿಮೆಂಟ್ ರೋಡಿನ ಫ್ರಂಟಲ್ಲಿರುವಂಥ ಜಾಗ. ಅದರ ನಂತರ ಇದರ ಮುಂದೆ ಹೆಚ್ಚು ಕಮ್ಮಿ 7 ಎಕರೆ ಲೇಔಟ್ ಆಗುವಂಥ ಚಾನ್ಸಸ್ಗಳಿವೆ. ಆಲ್ರೆಡಿ ಈಗಾಗಲೇ ಮಾರ್ಕಿಂಗ್ ಶುರುವಾಗಿದೆ. ಈ ಸೈಟನ್ನು ಎದುರುಗಡೆಗೆ ಸಿಮೆಂಟ್ ರೋಡು ಈಗಾಗಲೇ ಬಂದಿರುತ್ತದೆ ಗೌರ್ಮೆಂಟಿಂದ. ಯಾವುದೇ ಥರದ ಸಮಸ್ಯೆ ಇಲ್ಲ. ಫ್ಯೂಚರಲ್ಲಿ ತುಂಬ ತುಂಬ ವ್ಯಾಲ್ಯಬಲ್ ಪ್ಲೇಸ್ ಆಗಿರುವಂಥ ಈ ಹೊನ್ನಾವರದಲ್ಲಿ ಇಂಥ ಜಾಗ ಲಭ್ಯವಿದೆ. ಯಾರಿಗೂ ಬೇಕಿದ್ದರೂ ನನ್ನ ನಂಬರ್ಗೆ ಸಂಪರ್ಕ ಮಾಡ್ಬೋದು, 9916888504, ಶ್ರೀನಿವಾಸ್ ನಾಯ್ಕ್, ಹೊನ್ನಾವರ. ಸುತ್ತಮುತ್ತಲಿನ ವಾತಾವರಣ ಕೂಡ ಅಷ್ಟೇ ಕೂಲ್ ಆಗಿದೆ. ಫುಲ್ಲು ಪಕ್ಷಿಗಳ ಶಬ್ದದೊಂದಿಗೆ ಬೆಳಗಿನ ಜಾವ ಶುರುವಾಗುತ್ತೆ. ಅದೊಂದು ಖುಷಿಯಂಥ ವಿಚಾರ. ಇದರೊಟ್ಟಿಗೆ ನಮ್ಮ SSN enterprises ಅವರು ಈಗಾಗಲೇ real estate plus electrical and plumbing ವರ್ಕನ್ನು ಕೂಡ ಮಾಡ್ತಾ ಇದ್ದೇವೆ ನಾವು. ಅದರೊಟ್ಟಿಗೆ ಕನ್ಸ್ಟ್ರಕ್ಷನ್ ಕೂಡ ಈಗ ಶುರು ಮಾಡ್ಕೊಂಡಿದ್ದೇವೆ. ನಾವು ಮಾಡುವಂಥ ಕೆಲಸಕ್ಕೆ 5 ವರ್ಷ ಗ್ಯಾರಂಟಿಯೊಂದಿಗೆ ಅತಿ ದೀರ್ಘದ ಬಾಳಿಕೆ ಕೊಡುವಂಥ ಕೆಲಸ ಮಾಡ್ತಿದ್ದೇವೆ. ನಮ್ಮದೇ ಆದ ಶೈಲಿಯಲ್ಲಿ ಕೆಲಸವನ್ನು ಮಾಡ್ತಿದ್ದೇವೆ. ಅದರೊಟ್ಟಿಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಶ್ರೀನಿವಾಸ್ ನಾಯ್ಕ್ ಹೊನ್ನಾವರ, 9916888504 ಅಥವಾ ನನ್ನ ಫೇಸ್ಬುಕ್ ಪೇಜಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ ಎಲ್ಲರಿಗೂ.